ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಹಾಗೂ ಶಕ್ತಿ ಯೋಜನೆ ಕುರಿತಂತೆ ವಿವಿಧ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನೆಯನ್ನು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಪಂಚಾಯತಿ ಸಭಾಭವನದಲ್ಲಿ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಾನಂದ ಬೆಂತೂರ್ ಹಾಗೂ ಸಮಿತಿ ಸದಸ್ಯರು ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಯುವನಿಧಿ ಹಾಗೂ ಶಕ್ತಿ ಯೋಜನೆಗಳ ಅತೃಪ್ತಿ ವರದಿಯಿಂದ ಅಧ್ಯಕ್ಷ ಶಿವಾನಂದ ಬೆಂತೂರ್ ಅವರು ಬೇಸರ ವ್ಯಕ್ತಪಡಿಸಿದರು.
ಆಗಿದೆ.
ಹದಿನಾಲ್ಕು ಕೆ ಜಿ ಅಕ್ಕಿ, ಇಪ್ಪತ್ತೊಂದು ಕೆ ಜಿ ಜೋಳ. ಆಮೇಲೆ ಐದು ಸದ ನಾಲ್ಕು ಸದಸ್ಯರವರಿಗೆ ಹತ್ತೊಂಬತ್ತು ಕೆ ಜಿ ಅಕ್ಕಿ, ಇಪ್ಪತ್ತೊಂದು ಕೆ ಜಿ ಜೋಳ. ಜೋಳ ಎಲ್ಲರಿಗೂ ಸೇಮ್ ಇದೆ, ಅಕ್ಕಿ ಅಷ್ಟೇ ಚೇಂಜ್ ಆಗುತ್ತೆ. ಆಮೇಲೆ ಅವರಿಗೆ ಇಪ್ಪತ್ತೊಂಬತ್ತು ಕೆ ಜಿ ಅಕ್ಕಿ, ಆರು ಸದಸ್ಯರವರಿಗೆ ಮೂವತ್ತೊಂಬತ್ತು ಕೆ ಜಿ ಅಕ್ಕಿ, ಆರು ಸದಸ್ಯರವರಿಗೆ ಮೂವತ್ತೊಂಬತ್ತು ಕೆ ಜಿ ಅಕ್ಕಿ, ಏಳರವರೆಗೆ ನಲವತ್ತೊಂಬತ್ತು K G. B P L card ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತಾರು, ಎ ಪಿ ಎಲ್ ಸಾವಿರದ ಆರುನೂರ ಎಂಬತ್ತೇಳು.
ಕರೆಕ್ಷನ್ ಕೊಟ್ಟು
ಒಟ್ಟು ಸಾವಿರದ ಅರವತ್ತ್ಮೂರು ಅರ್ಜಿ ಬಂದಿದೆ ಸರ್. ಈಗ ಅವಕಾಶ ತಿದ್ದುಪಡಿ ಮತ್ತು ಸೇರ್ಪಡೆ ಮಾತ್ರ ಅವಕಾಶ.
ಪ್ರತಿ ಗ್ರಾಮದವರು ಸ್ಥಿತಿವಂತರು ಅದಾರ. ಐದು ಎಕರೆ ಆರು ಎಕರೆ ಜಮೀನು ಜಿ ಎಸ್ ಟಿ ಪೇ ಮಾಡ್ತಾರೆ, ಮೂರು ಎಕರೆ ಜಮೀನು ಬಿಸ್ನೆಸ್ ಇಟ್ಕೊಂಡಾರ. ಅಂಥವ್ರೆಲ್ಲನೂ ಎಲ್ಲ ಗ್ರಾಮದಾಗ ನಮ್ಮ ಕುಂದಗೋಳ ತಾಲೂಕಿನಾಗ ಅರವತ್ತೆರಡು ಹಳ್ಳಿಗಳಿಗೆ ಅದಾರೆ. ಸ್ವಲ್ಪ ಪತ್ತೆ ಹಚ್ಚಿ ನಿಮ್ಗೆ ಸಾಧ್ಯ ಆದ್ರೆ ಅದೊಂದು ಕಾರ್ಡ್ ರದ್ದತಿ ಮಾಡಿಬಿಟ್ರೆ ಇವು ಬಿ ಪಿ ಎಲ್ ನಿಜವಾದ ಅವರ ಬಡ ಬಡವರಿಗೆ ಫಲಾನುಭವಿಗೆ ರದ್ದಾದ ಕಾರ್ಡನ್ನು ಅವ್ರಿಗೆ ಬಿ ಪಿ ಎಲ್ ಕಾರ್ಡ್.
ಸಂಬಂಧಪಟ್ಟಂಗೆ ಸರ್, ನೋಂದಣಿ ಏಳ್ನೂರ ಮೂವತ್ತೇಳು ಆಗಿದೆ ಸರ್. ಅದರಲ್ಲಿ ಪುರುಷರು ಎರಡುನೂರ ಎಂಬತ್ತು, ಮಹಿಳೆಯರು ಮುನ್ನೂರ ಹದಿಮೂರು, ಒಟ್ಟು ಐದುನೂರ ತೊಂಬತ್ಮೂರು ಸರ್. ಫಲ ಒಂದೂರ ನಲವತ್ನಾಲ್ಕು ಅದಾವೆ ಸರ್.
ಹಾಂ.
ಆಮೇಲೆ ಡಿಗ್ರಿ ಫಲಾನುಭವಿಗಳು ಐದುನೂರ ಎಂಬತ್ತಾರು, ಡಿಪ್ಲೊಮಾ ಫಲಾನುಭವಿಗಳು ಏಳು ಸರ್.
ಹಾಂ.
ಡಿಗ್ರಿದವರಿಗೆ ಒಂದು ಕೋಟಿ ಹದಿನಾರು ಲಕ್ಷ ಎಂಬತ್ತೆರಡು ಸಾವಿರ ಡಿ ಬಿ ಟಿ ಅಮೌಂಟ್ sir. ಡಿಪ್ಲೊಮಾದವರಿಗೆ ಮೂವತ್ತಾರು ಸಾವಿರ ಸರ್.
ಮಾಡಿರಿ.
ಆಯ್ತು ಸರ್, ಈ ತಿಂಗಳು.
ಡಿಪ್ಲೊಮಾ ಅವ್ರು ನಮ್ಮ ಸದಸ್ಯರು ಅವತ್ತು ನೀವು ಫೋನ್ ಮಾಡಿದ ಟೈಮ್ನಾಗ ಅವ್ರು ಬಿಜಿ ಇರ್ಬೋದು. ಅವ್ರು ಇನ್ನೊಂದಿನ ಕೇಳ್ಬೋದಿತ್ತಲ್ಲ ನೀವು.
ಎರಡು ಎರಡು.
ಸುಮ್ಮನೆ ಆಗಿಬಿಡೋದು.